ಸುಡು ಬಿಸಿಲಲ್ಲಿ ನರೇಗಾ ಕೂಲಿ ಕೆಲಸ ಹಿನ್ನೆಲೆ ಕುಡಿಯುವ ನೀರು, ನೆರಳಿನ ವ್ಯವಸ್ಥೆ ಮಾಡಿಕೊಡೋದಕ್ಕೆ ಒತ್ತಾಯ ಮಾಡಲಾಗ್ತಾ ಇದೆ. ನರೇಗಾ ಕೂಲಿ ಕಾರ್ಮಿಕರಿಂದ ಗ್ರಾಮ ಪಂಚಾಯಿತಿ ಮುತ್ತಿಗೆ ಹಾಕಿ ಒತ್ತಾಯ ಮಾಡಲಾಗ್ತಾ ಇದೆ. ರಾರವಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ರಾರಾವಿ ಗ್ರಾಮ ಪಂಚಾಯಿತಿ ಬಳ್ಳಾರಿಯಲ್ಲಿ ದಾಟ್ತಾ ಇದೆ 39 ಡಿಗ್ರಿ ಸೆಲ್ಸಿಯಸ್ ತಾಪಮಾನ. ಬಿಸಿಲಲ್ಲಿ ಕೆಲಸ ಮಾಡುವುದು ಕಷ್ಟ. ಈ ಹಿನ್ನೆಲೆಯಲ್ಲಿ ನೀರು, ನೆರಳಿಗೆ ಮನವಿ ಮಾಡ್ತಾ ಇದ್ದಾರೆ. ಇದು ಆಕ್ಚುಲ್ ಆಗಿ ಮನವಿ ಮಾಡೋದಲ್ಲ, ಅವರೇ ಅರಿತುಕೊಂಡು ಅದಕ್ಕೆ ವ್ಯವಸ್ಥೆ ಮಾಡಬೇಕಾಗತ್ತೆ. ಈ ಬಿರು ಬಿಸಿಗೆಯಲ್ಲಿ ಹೇಗೆ ತಾನೇ ಕೆಲಸ ಮಾಡೋದಕ್ಕಾಗತ್ತೆ ಹೇಳಿ ಪಾಪ. ಕುಡಿಯೋಕೆ ನೀರಿನ ವ್ಯವಸ್ಥೆ ಇರಬೇಕು, ನೆರಳಿನ ವ್ಯವಸ್ಥೆ ಇರಬೇಕು, ಆಮೇಲೆ ಅವ್ರಿಗೆ ಕೆಲಸ ಮಾಡೋದಕ್ಕೆ ಸಹಾಯ ಆಗತ್ತೆ. 39 ಡಿಗ್ರಿವರೆಗೂ ತಾಪಮಾನ ಇದೆ ಅಂತಂದರೆ ಅದೊಂದು ಕನಿಷ್ಠ ಮಾನವೀಯತೆ ಅಥವಾ ಅದೊಂದು ಸೌಲಭ್ಯ ಅನ್ನೋದು ಒದಗಿಸುವಂಥ ಕೆಲಸವನ್ನು ಮಾಡಬೇಕು. ಪಾಪ ಅವ್ರು ಮನವಿ ಮಾಡ್ಕೊಂಡಿದ್ದಾರೆ, ನಮಗೆ ಕೆಲಸ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ, ವ್ಯವಸ್ಥೆನ ಮಾಡಿಕೊಡಿ ಅಂತ. ಮನವಿ ಮಾಡೋದಕ್ಕಿಂತ ಮುಂಚಿತವಾಗಿ ಅಧಿಕಾರಿಗಳು ಮಾಡಿದರೆ ನಿಜವಾಗ್ಲೂ ಮಾದರಿ ಆಗ್ಬಿಡ್ತಾ ಇದ್ರು. ಇಂಥ ಅಧಿಕಾರಿಗಳು ಇರಬೇಕು, ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ ಮಾಡಬೇಕು ಅನ್ನೋದು.
ಏ ಸರ್, ಸಾಂಗ್ ಸಾಂಗ್ ಇಡ್ತೀನಿ ಸರ್ ಅದಕ್ಕೆ.
ನಂಬರ್ ನಂಬರ್ ಅಂತ ನನ್ನ ಹೋಗುತ್ತಾರೆ ಸಾರು. ಬಾ.
ಏನ್ ಹಾಕಿಲ್ಲ. ಟೈಮ್ ಎಷ್ಟಾಗೈತೆ? 2 ಗಂಟೆ ಆಗೈತೆ ಟೈಮ್. 2 ಗಂಟೆ ತನಕ GPS photo.
ಏ ತಗಪ್ಪ, ಏ ಹಿಡ್ಕರೆ, ಅದು ನಾನು ಹಿಂಗೆ ಕೈ ಒತ್ತಿದಂಗೆಲ್ಲ ಹೋತತ್ತ. ಏ ಸರ್, ಸಾಂಗ್ ಸಾಂಗ್ ಇಡ್ತೀನಿ ಸರ್ ಅದಕ್ಕೆ.
ನಂಬರ್ ನಂಬರ್ ಅಂತ ನನ್ನ ಹೋಗುತ್ತಾರೆ ಸಾರು. ಬಾ.
ಏನ್ ಹಾಕಿಲ್ಲ. ಟೈಮ್ ಎಷ್ಟಾಗೈತೆ? 2 ಗಂಟೆ ಆಗೈತೆ ಟೈಮ್. 2 ಗಂಟೆ ತನಕ.
ಇವಾಗ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಅಲ್ಲಿ ಯಾವ ರೀತಿಯಾದಂಥ ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಕಾರ್ಮಿಕರು? ಈಗ ಮನವಿಗೆ ಏನ್ ಹೇಳಿದ್ದಾರೆ ಅಧಿಕಾರಿಗಳು?
ಬಳ್ಳಾರಿಯಲ್ಲಿ ದಿನದಿಂದ ದಿನಕ್ಕೆ ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇದೆ. 38ರಿಂದ 40, 41ರವರೆಗೂ ಕೂಡ ಬಿಸಿಲಿನ ತಾಪಮಾನ ಹೆಚ್ಚಾಗಿದ್ದು, ಆದ್ರೆ ದಿನನಿತ್ಯ ಕೆಲಸ ಮಾಡುವಂತ ಕೂಲಿ ಕಾರ್ಮಿಕರಿಗೆ ಈ ಬಿಸಿಲಿನ ಪರಿಸ್ಥಿತಿಯಿಂದಾಗಿ ಕೆಲಸ ಕೂಡ ಮಾಡಕ್ಕಾಗ್ತಿಲ್ಲ. ಸದ್ಯ ಸರ್ಕಾರದಿಂದ ನರೇಗಾ ಯೋಜನೆ ಏನಿದೆ, ಸಾಕಷ್ಟು ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗಿದೆ. ಆದ್ರೆ ಈ ಕೆಲಸ ಮಾಡ್ತಾ ಇರುವಂತಹ ಕಾರ್ಮಿಕರ ಒಂದು ಗೋಳು ಕೂಡ ಹೆಚ್ಚಾಗಿರುವಂತದ್ದು. ಅದೇ ರೀತಿಯಾಗಿ ಸಿರುಗುಪ್ಪ ತಾಲೂಕಿನ ರಾರಾವಿ ಅನ್ನುವಂತ ಏನ್ ಗ್ರಾಮ ಇದೆ, ಈ ಗ್ರಾಮದಲ್ಲಿ ಕೂಲಿ ಕಾರ್ಮಿಕರು ದಿನಂಪ್ರತಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಪಂಚಾಯತ್ಗೆ ಭೇಟಿ ನೀಡಿ ತಮ್ಮದೇ ಆದಂತ ಒಂದು ಮನವಿಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಅದು ಏನಂದ್ರೆ, ನಮಗೆ ನಿರಂತರ ಕುಡಿಯಕ್ಕೆ ನೀರು ಬೇಕು, ನಾವು ಯಾವ ಯಾವ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಆ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಮಗೆ ನೆರಳಿನ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಮನವಿಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಜೊತೆಯಾಗಿ ಅಲ್ಲಿ PDO ಅವರಿಗೆ ಒಂದು ಒತ್ತಾಯನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಬಳ್ಳಾರಿಯಲ್ಲಿ ಈಗ ಸದ್ಯ 41, 42 ಇರೋದ್ರಿಂದಾಗಿ ಇಲ್ಲಿ ನಮಗೆ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಸರ್ಕಾರ ಕೆಲಸಕ್ಕೆ ಕೊಟ್ಟಿರ್ಬೋದು, ಆದ್ರೆ ಬಿಸಿಲಿನ ತಾಪಮಾನಕ್ಕೆ ನಮಗೆ ಸಾಕಷ್ಟು ಸಮಸ್ಯೆಗಳಾಗ್ಬೋದು. ಆರೋಗ್ಯದಲ್ಲಿ ಕೂಡ ಸಮಸ್ಯೆ ಕಾಣ್ತಾ ಇದೆ. ಒಂದು ಕಡೆ ಬಿಸಿಲು ಹೆಚ್ಚಾಗೋದ್ರಿಂದಾಗಿ ಒಂದು ಕಡೆ ಕೆಲಸ ಇದ್ರೆ ನಾವು ತಲೆ ಸುತ್ತು ಬೀಳುವಂತ ಸಂದರ್ಭ ಕೂಡ ಇದೆ. ಇವೆಲ್ಲವನ್ನ ಎದುರಿಸೋಕೆ ಕಷ್ಟ ಆಗ್ತಾ ಇದೆ. ಇದ್ರ ಜೊತೆಗಾಗಿ ನಮ್ಗೆ ಕುಡಿಯುವ ನೀರು ಮತ್ತು ಮುಖ್ಯವಾಗಿ ನಾವು ನೆರಳಿನ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ಒತ್ತಾಯನ ಕೂಡ ಮಾಡ್ತಾ ಇರುವಂತದ್ದು. ಇನ್ನು ಮುಂಬರುವ ದಿನಗಳಲ್ಲಿ ಇಲ್ಲಿರುವಂತಹ CO ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಬಳ್ಳಾರಿಯಲ್ಲಿ ಈಗಾಗಲೇ ಬಿಸಿಲಿನ ತಾಪಮಾನ ಹೆಚ್ಚಾಗಿರೋದ್ರಿಂದಾಗಿ ಪ್ರತಿ ಹಳ್ಳಿಗಳಲ್ಲಿ ನಡೀತಾ ಇರುವಂತಹ ನರೇಗಾ ಯೋಜನೆಯಲ್ಲಿ ಅವರು ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಏನಾದ್ರೂ ಒಂದು ತಾಡ್ಪಾಲ್ ಹಾಕಿ ವ್ಯವಸ್ಥೆ ಮಾಡ್ಕೊಡ್ತಾರೆ, ಅವ್ರಿಗೆ ಯಾವ ರೀತಿಯಾಗಿ ಪರಿಹಾರ ಮತ್ತು ಯಾವ ರೀತಿಯ ಸಮಸ್ಯೆಗೆ ಸಾಲ್ವ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಕಾದ್ ನೋಡ್ಬೇಕಾಗತ್ತೆ.